ಈ ಭೂಮಿ ಮೇಲೆ ಏನಿದೆಯೋ ಗೊತ್ತಿಲ್ಲ, ಆದರೆ ಎಂತಹ ಮನುಷ್ಯನ ಹೃದಯ ಕಲ್ಲಾಗಿದ್ದರೂ ಅವನಲ್ಲಿ ಸ್ವಲ್ಪನಾದರೂ ಪ್ರೀತಿ ವಾತ್ಸಲ್ಯಕ್ಕೆ ಜಾಗ ಇದ್ದೇ ಇರುತ್ತೆ. ಪ್ರೀತಿ ಎಲ್ಲರಿಗೂ ಸಿಗುವುದಿಲ್ಲ, ಸಿಗುವುದಕ್ಕೂ ಯೋಗ ಬೇಕು, ಸಿಕ್ಕಿದ ಮೇಲೆ ಉಳಿಸಿಕೊಳ್ಳುವುದಕ್ಕೆ ಯೋಗ್ಯತೆ ಇರಬೇಕು. ಅಂತಹ ಪ್ರೀತಿ ನಿಮ್ಮದಾಗಿರಲಿ. ನೀವು ನಿಜವಾಗಲೂ ಪ್ರೀತಿ ಮಾಡುತ್ತಿದ್ದರೆ ನಿಜವಾದ ಪ್ರೀತಿಯು ಮೂರು ಗುರುತುಗಳನ್ನು ನೀವು ತಿಳಿಯಲೇಬೇಕು. ಮೊದಲನೆಯದು ಗೌರವ. ಈ ಗೌರವ ಎಂದರೇನು? ಗೌರವವನ್ನು ಕೇವಲ ಮಾತನಾಡುವ ಮೂಲಕ ಹೇಳುವುದಲ್ಲ, ಕೆಲವೊಂದು ಸಮಯದಲ್ಲಿ ಸನ್ನೆಯ ಮೂಲಕ ಗೌರವವನ್ನು ವ್ಯಕ್ತಪಡಿಸಬೇಕಾಗುತ್ತದೆ. ಪ್ರೀತಿಯ ಗುರುತಿನಲ್ಲಿ ಯಾರು ಒಬ್ಬರಿಗೊಬ್ಬರು ಪರಸ್ಪರ ಗೌರವವನ್ನು ವ್ಯಕ್ತಪಡಿಸುತ್ತಾರೋ ಅಂಥವರಲ್ಲಿ ನಿಜವಾದ ಪ್ರೀತಿಯು ಎದ್ದು ಕಾಣಿಸುತ್ತೆ. ಸಂಬಂಧದಲ್ಲಿ ಏನೇ ಅಡುಕು ತೊಡಕುಗಳು ಬಂದರೂ ಅದನ್ನು ಪರಸ್ಪರ ಇಬ್ಬರು ಕುಳಿತುಕೊಂಡು ತಾಳ್ಮೆಯಿಂದ ಒಬ್ಬರನ್ನೊಬ್ಬರ ಮಾತುಗಳನ್ನು ಸ್ವೀಕರಿಸಿ ಗೌರವದಿಂದ ಬಗೆಹರಿಸಿಕೊಳ್ಳಬೇಕು. ಇದು ನಿಮ್ಮ ಸಂಬಂಧದಲ್ಲಿ ಹೆಚ್ಚಿನ ಭದ್ರತೆಯನ್ನು ನೀಡುತ್ತದೆ. ಹಾಗೆಯೇ ಒಬ್ಬರನ್ನೊಬ್ಬರು ಬಹಳ ದಿನಗಳ ನಂತರ ಭೇಟಿಯಾದರೆ ನಿಮ್ಮ ಮಾತುಗಳು ಮೊದಲು ನಗುವಿನಿಂದ ಪ್ರಾರಂಭವಾಗಬೇಕು. ಯಾವುದೇ ಪ್ರೀತಿಯು ಶುರುವಾಗಬೇಕಾದರೆ ಮೊದಲು ನಿಮ್ಮ ಮನಸ್ಸು, ನಿಮ್ಮ ನಗು ಶುದ್ಧವಾಗಿರಬೇಕು. ಒಬ್ಬರು ತಪ್ಪು ಮಾಡಿದರೆ ಇನ್ನೊಬ್ಬರು ತಪ್ಪನ್ನು ತಿದ್ದಿ ಹೇಳುವ ಗುಣವಿರಬೇಕು. ಇನ್ನು ಎರಡನೇದಾಗಿ ನಿಜವಾದ ಪ್ರೀತಿಯ ಗುರುತು ಎಂದರೆ ಹೊಂದಾಣಿಕೆ. ಕೆಲವು ವ್ಯಕ್ತಿಗಳು ಲವ್ ಮ್ಯಾರೇಜ್ ಮಾಡಿಕೊಂಡಿರುತ್ತಾರೆ, ಇನ್ನು ಕೆಲವು ವ್ಯಕ್ತಿಗಳು ಅರೇಂಜ್ ಮ್ಯಾರೇಜ್ ಮಾಡಿಕೊಂಡಿರುತ್ತಾರೆ. ಈ ಎರಡು ಮದುವೆಗಳ ನಂತರ ನಮ್ಮ ಬಾಳಿನಲ್ಲಿ ಮದುವೆ ಮಾಡಿಸಿದವರು ಯಾರೂ ಬರುವುದಿಲ್ಲ. ಕಷ್ಟ ಸುಖಗಳನ್ನು ಸಮನಾಗಿ ಹಂಚಿಕೊಂಡು ಹೊಂದಾಣಿಕೆಯಿಂದ ಬದುಕಬೇಕು. ಸತ್ಯವಾದ ಪ್ರೀತಿಯು ಹೃದಯದಲ್ಲಿ ಹೊಳೆಯುತ್ತೆ. ಒಬ್ಬ ವ್ಯಕ್ತಿಯ ಮೇಲೆ ನಿಜವಾದ ಪ್ರೀತಿ ಇದ್ದರೆ ನಿಮ್ಮ ಕೋಪವನ್ನು ಅಳಿಸಿ ಹಾಕುತ್ತೆ. ನಿಜವಾದ ಪ್ರೀತಿಯಲ್ಲಿ ಹೊಂದಾಣಿಕೆ ತುಂಬ ಮುಖ್ಯ ಆಗುತ್ತೆ. ಯಾರ ಪ್ರೀತಿಯಲ್ಲಿ ಹೊಂದಾಣಿಕೆ ಇರುತ್ತೋ ಅವರು ಜೀವನ ಪರ್ಯಂತ ತಮ್ಮ ಪ್ರೀತಿಯನ್ನು ಯಾವುದೇ ಕಾರಣಕ್ಕೂ ಬಿಟ್ಟುಕೊಡುವುದಿಲ್ಲ. ಪ್ರೀತಿ ಕೆಲವೊಬ್ಬರಿಗೆ ಅನುಮಾನ, ಕೆಲವೊಬ್ಬರಿಗೆ ಸಮೃದ್ಧಿ, ಇನ್ನು ಕೆಲವರಿಗೆ ಅದೇ ಪುಟ್ಟ ಜಗತ್ತು. My dear friends, ನಗುವ ಕಂಗಳ ಹಿಂದೆ ಕಣ್ಣೀರು, ಕೋಪಿಸುವ ಕಂಗಳ ಹಿಂದೆ ಪ್ರೀತಿ, ಗೆಲುವಿನ ಕಂಗಳ ಹಿಂದೆ ಪರಿಶ್ರಮ ಇರುತ್ತೆ ಅನ್ನೋದನ್ನು ಯಾವತ್ತೂ ನಾವು ಮರೆಯಬಾರದು. ನಿಜವಾದ ಪ್ರೀತಿಯಲ್ಲಿ ಅತಿ ಮುಖ್ಯವಾದ ಗುರುತು ಎಂದರೆ ಅದು ಕಾಳಜಿ. My dear friends, ಕಾಳಜಿ ಅನ್ನುವುದು ಇಬ್ಬರ ಸಂಬಂಧವನ್ನು ಗಟ್ಟಿ ಮಾಡುತ್ತೆ. ಒಬ್ಬರಿಗೆ ನೋವಾದರೂ ಅದು ತಮ್ಮ ಸಂಗಾತಿಗೆ ನೋವಾದಂತೆ ಅನುಭವಿಸುತ್ತಾರೆ. ಇವೆಲ್ಲ ಇಬ್ಬರ ಪ್ರೀತಿಯಲ್ಲಿ ಕಾಳಜಿಯು ಯಾವ ಮಟ್ಟಕ್ಕೆ ಇದೆ ಎಂಬುದನ್ನು ತೋರಿಸುತ್ತದೆ.
ಕಾಳಜಿ ಅಂದ್ರೇನೆ ಹಾಗೆ, ಒಬ್ಬರಿಗೊಬ್ಬರನ್ನು ಬಿಟ್ಟುಕೊಡದೆ ಯೋಚನೆ ಮಾಡುವುದು, ಒಬ್ಬರಿಗೊಬ್ಬರನ್ನು ಕೇರಿಂಗ್ ಮಾಡುವುದು, ಇದೇ ಅಲ್ವೇ ಕಾಳಜಿ ಅಂದರೆ? ಒಬ್ಬರ ಮನಸ್ಸನ್ನು ಇನ್ನೊಬ್ಬರು ಅರ್ಥ ಮಾಡಿಕೊಳ್ಳುವುದೇ ಕಾಳಜಿ. My dear friends, ನೀವು ನಿಜವಾಗಲೂ ನಿಮ್ಮ ಸಂಗಾತಿಯನ್ನು ಪ್ರೀತಿಸುತ್ತಿದ್ದರೆ ಈ ಮೂರು ಗುರುತುಗಳನ್ನು ನೀವು ಅಚ್ಚುಕಟ್ಟಾಗಿ ಪಾಲಿಸುತ್ತೀರಾ? ಅಷ್ಟೇ ಅಲ್ಲದೆ ನೀವು ನಿಮ್ಮ ತೆವಲಿಗೆ ಸಂಗಾತಿಯನ್ನು ಪ್ರೀತಿಸುತ್ತಿದ್ದರೆ ಈ ಮೂರು ಗುರುತುಗಳು ಇರಲಿ. ಯಾವ ಗುರುತಿಗಾಗಿ ಪ್ರೀತಿಸುತ್ತೀರಾ ಎನ್ನುವುದನ್ನು ನೀವೇ ಅರ್ಥ ಮಾಡಿಕೊಳ್ಳಿ. ಒಂದು ವೇಳೆ ಹಾಗೆ ಮಾಡುತ್ತಿದ್ದರೆ ಅಂತಹ ಪಾಪದ ಕೆಲಸ ಮಾಡಲೇಬೇಡಿ. ಇನ್ನಷ್ಟು ಹೆಚ್ಚಿನ ಮೋಟಿವೇಶ್ನಲ್ ವಿಡಿಯೋಗಳಿಗಾಗಿ ನಮ್ಮ Youth Motivations Kannada ಚಾನೆಲನ್ನು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಹಾಗೂ ಬೆಲ್ ಐಕಾನ್ ಮೇಲೆ ಕ್ಲಿಕ್ ಮಾಡಿ. ಧನ್ಯವಾದಗಳು. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.